ವಿಘ್ನ ನಿವಾರಕ, ವಿಘ್ನ ವಿನಾಯಕ, ವಕ್ರತುಂಡ, ಏಕದಂತ, ಗಜಮುಖ ಹೀಗೆ ಹಲವು ಹೆಸರುಗಳಿಂದ ಕರೆಯಲ್ಪಡುವ ಪ್ರಥಮ ಪೂಜಕನ ಚತುರ್ಥಿಯ ಸಂಭ್ರಮದ ಕ್ಷಣ ಎಲ್ಲೆಡೆ ಮನೆ ಮಾಡಿದೆ. ಭಾದ್ರಪದ ಮಾಸ ಮಂಗಳಕರವಾದ ಗೌರಿಯನ ಹಾಗೂ ಮಂಗಳಮೂರ್ತಿ ಗಣಪನನ್ನ ಪೂಜಿಸುವ ಪರ್ವಕಾಲ. ಹನ್ನೊಂದು ದಿನಗಳ ಕಾಲ ನಡೆಯುವ ಮಹಾ ಹಬ್ಬ ಈ ಗಣೇಶ ಚತುರ್ಥಿ. ಈ ಹಬ್ಬದ ವಿಶೇಷತೆ ಏನು ನೋಡ್ಕೊಂಡು ಬನ್ನಿ.
सकल जगाचा तारणहार तू, या विश्वाचा पालनहार तू, मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत तुझा विनायका.
ಭಕ್ತಗಣಗಳಲ್ಲಿ ಗಣೇಶ ಹಬ್ಬ ಸಂಭ್ರಮ ಸಡಗರ ಮನೆ ಮಾಡಿದ್ದು ವಿಘ್ನ ವಿನಾಯಕನ ವಿವಿಧ ಭಂಗಿಯ ವಿಗ್ರಹವನ್ನ ಇಟ್ಟು ಪೂಜಿಸ್ತಾರೆ. ಗಣೇಶ ಚತುರ್ಥಿಯ ಮೊದಲನೇ ದಿನ ಸ್ವರ್ಣಗೌರಿಯ ಮೂರ್ತಿಯನ್ನಿಟ್ಟು ವಿವಿಧ ಪೂಜೆ ಪುನಸ್ಕಾರ ನಡೆಸುವ ಮೂಲಕ ಹೆಣ್ಣು ಮಕ್ಕಳು ಸ್ವರ್ಣಗೌರಿ ವ್ರತಾಚರಣೆಯನ್ನ ಬಹಳ ಸಂತಸದಿಂದ ಆಚರಣೆ ಮಾಡ್ತಾರೆ.
हे गजानन, हे गजानन, हे गजानन, हे गजानन, हे गजानन, तू आधीश्वर, तू परमेश्वर, तूच ईश्वर.
ಊರು ಊರಿನ ಗಲ್ಲಿ ಗಲ್ಲಿಗಳಲ್ಲಿ, ಮನೆಗಳಲ್ಲಿ, ರಸ್ತೆಗಳಲ್ಲಿ ಎಲ್ಲಿ ನೋಡಿದ್ರೂ ಗಣೇಶನದೇ ಅಬ್ಬರ. ಮೊದಲನೆಯ ದಿನದ ಗೌರಿ ಹಬ್ಬಕ್ಕಿಂತಲೂ ಗಣೇಶ ಹಬ್ಬಕ್ಕೆ ವಿಶೇಷ ಸಂಭ್ರಮವಿದೆ. ಇನ್ನು ಈ ಗಣಪನಿಗೆ ಗಜರಾಜನ ಸುಂದರ ಮೊಗ ಬಂದಿರುವ ಹಿಂದೆ ಒಂದು ಕಥೆ ಇದೆ. ಹೌದು, ವಿನಾಯಕನ ತಾಯಿ ಪಾರ್ವತಿ ದೇವಿಯು ಸ್ನಾನಕ್ಕೆ ಹೋಗುವ ವೇಳೆ ಪುಟ್ಟ ಗಣಪನಿಗೆ ಯಾರನ್ನೂ ಒಳಗೆ ಬಿಡದಂತೆ ಆಜ್ಞೆ ಮಾಡ್ತಾರೆ. ಇದರಂತೆ ವಿನಾಯಕ ಕಾವಲು ಕಾಯ್ತಾನೆ. ಈ ವೇಳೆ ಪರಶಿವನು ಕೈಲಾಸಕ್ಕೆ ಆಗಮಿಸ್ತಾರೆ. ಮುಕ್ಕಣ್ಣನೇ ತನ್ನ ತಂದೆ ಎಂದು ಅರಿಯದ ಪುಟ್ಟ ಕಂದ ಆತನ ಮೇಲೆಯೇ ಪ್ರಹಾರವನ್ನ ನಡೆಸಿ ಶಿರಚ್ಛೇದನ ಮಾಡ್ತಾರೆ. ಸ್ನಾನ ಮುಗಿಸಿ ಬಂದ ಪಾರ್ವತಿ ದೇವಿ ತನ್ನ ಮುದ್ದು ಕಂದನ ದುಸ್ಥಿತಿಯನ್ನ ಕಂಡು ಮರುಗುತ್ತಾಳೆ. ಕ್ರೋಧಿತ ದುಃಖದಿಂದ ದೇವಿಯು ಪರಶಿವನ ಬಳಿ ತನ್ನ ಕಂದನನ್ನ ಮರಳಿ ನೀಡುವಂತೆ ಪರಿಪರಿಯಾಗಿ ಬೇಡಿಕೊಳ್ಳುತ್ತಾಳೆ. ಬಳಿಕ ಈಶ್ವರ ಉತ್ತರಕ್ಕೆ ತಲೆ ಹಾಕಿ ಮಲಗಿದ ಆನೆಯ ಶಿರವನ್ನ ತರುವಂತೆ ಗಣಗಳಿಗೆ ಆಜ್ಞೆ ನೀಡ್ತಾನೆ. ತನ್ನ ಒಡೆಯರ ಆಜ್ಞೆಯಂತೆ ಗಣಗಳು ಆನೆಯ ಶಿರವನ್ನ ತಂದ್ರು. ಶಿವ ಗಣಪನಿಗೆ ಆನೆಯ ಮುಖವನ್ನ ಜೋಡಿಸಿ ಮರುಜೀವವನ್ನ ಕರುಣಿಸಿದ. ಅಂದಿನಿಂದ ವಿನಾಯಕ ಗಜಾನನನಾಗಿ ಹಲವು ಹೆಸರುಗಳಿಂದ ಕರೆಯಲ್ಪಡ್ತಾನೆ.
हे गजानन, हे गजानन, हे गजानन, हे गजानन, हे गजानन, तू ईश्वर तू परमेश्वर तूच ईश्वर.
ವಿಘ್ನ ವಿನಾಯಕ, ವಿಘ್ನ ನಿವಾರಕ ಮಾತ್ರವಲ್ಲದೆ ಆತ ವಿದ್ಯಾಪ್ರದಾಯಕನೂ ಹೌದು. ದೇವರಲ್ಲಿ ಪ್ರಥಮ ಪೂಜಾಕರ್ತನಾಗಿ ಸಕಲ ತೊಂದರೆಗಳನ್ನ ದೂರ ಮಾಡುವ ಶಕ್ತಿಯಾಗಿರುವ ಗಣಪನ ಹಬ್ಬವನ್ನ ನಾವೆಲ್ಲ ಸಂತಸ ಸಂಭ್ರಮದಿಂದ ಆಚರಿಸಿ ಸಂತೋಷ ಪಡೋಣ. ಇನ್ನು ಏಳು ದಿನಗಳ ಕಾಲ ನಡೆಯುವ ಈ ಚೌತಿಯ ಸಡಗರದಲ್ಲಿ ವಿದ್ಯುತ್ ದ್ವೀಪಾಲಂಕಾರದಿಂದ ಗಣಪ ಕಂಗೊಳಿಸ್ತಾನೆ. ಪೂಜೆ, ಪುನಸ್ಕಾರ, ಭಜನೆಗಳ ಮೂಲಕ ಗಣೇಶನನ್ನ ಭಜಿಸಲಾಗುತ್ತದೆ. ವಿಘ್ನ ನಿವಾರಕ ಸರ್ವ ಲೋಕದ ವಿಘ್ನಗಳನ್ನ ದೂರ ಮಾಡಲಿ. Bureau report, Abhimatha T V, Mangaluru.
सकल जगाचा तारणहार तू, या विश्वाचा पालनहार तू, मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत तुझा विनायक.